ಅಧ್ಯಕ್ಷರು ಅಂದ್ರೆ ಕೆ ವಿ ಹಂಚಿನಾಳ್ ಅವರು. ಬಹಳ ಮಹದಾಶಿ. ಆರಂಭ ಹಂತ ಅಷ್ಟ, ಅಂತ್ಯ ಇಲ್ಲ, ಯಾವಾಗಲೂ ಮಾಡ್ತಾ ಇರ್ಬೇಕಾಗುತ್ತೆ. ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಸನಿಹ ಅಂದಾಜು. ನಮ್ಮ ಗ್ರಾಮದಲ್ಲಿ ಅವಾಗಿನ ಕಾಲದಲ್ಲಿ ಗೌಡ್ರ ಮನೆ ಅಂತ ಇರ್ತದೆ. ಅಂದ್ರೆ ಊರಿಗೆ ಪ್ರಮುಖರು ಅಂದ್ರೆ ಗೌಡ್ರು. ಅವಾಗ ಗೌಡ್ರ ಮನೆ ಮುಂದೆ ಒಬ್ಬ ಜನಪದ ಕಲಾವಿದ ಅಂದ್ರೆ ಕಿನ್ನರಿ ಜೋಗಿ. ಹೀಗೆ ಅದು ದಿನನಿತ್ಯ ಪರಂಪರೆ. ಅಂದ್ರೆ ಇಲ್ಲಿ ಗೌಡ್ರದು ಹಣಕಾಸಿನ ಲೇವಾದೇವಿಯನ್ನ ಮಾಡ್ತಾ ಇರ್ತಾರೆ. ಅದು ವ್ಯತ್ಯಾಸ ಆದಾಗ ಗೌಡ್ರನ್ನ ಕೇಳುವಂಥ ಒಂದು ಕೈ ಮಾಡುವ ಮೂಲಕ ದೃಶ್ಯವನ್ನು ಇಲ್ಲಿ ನಾವು ನಿರ್ಮಾಣ ಮಾಡಲಾಗಿದೆ. ಆದ್ರೆ ಗೌಡ್ರ ಮನೆ ಮುಂದೆ ಯಾಕೆ ನಾಯಿ ಇಟ್ಟಿವಿ ಅಂದ್ರೆ ಅವಾಗ ಗೌಡ್ರ ಮನೆ ಮುಂದೆ ಒಂದು ನಾಯಿ ಸತತವಾಗಿ ಇರ್ತಾ ಇತ್ತು. ಅಂದ್ರೆ ಗೌಡ್ರ ಮನೆ ಕಾವಲ. ಹೀಗಾಗಿ ಇದು ಗೌಡ್ರ ಮನೆ ಪ ಒಳಗೆ ನಾವು ಹೋದಾಗ ಇಲ್ಲಿ ಎಡಗಡೆ ಇದು ಲಂಬಾಣಿ ಮನೆ. ಗ್ರಾಮದಲ್ಲಿರ್ತಕ್ಕಂಥ ಲಂಬಾಣಿ ಮನೆ, ಕುಂಬಾರ ಮನೆ. ಆ ಕುಂಬಾರ ತನ್ನ ಮಣ್ಣನ್ನು ಹದ ಮಾಡಿಕೊಂಡು ಮಡಿಕೆ ತಯಾರು ಮಾಡ್ತಾ, ಗಡಿಗೆ ತಯಾರು ಮಾಡತಕ್ಕಂಥ ಕಾರ್ಯದಲ್ಲಿ ನಿರತರಾಗ್ಯಾನ. ಅಲ್ಲಿ ಗಾಲಿ ಮೇಲೆ ಮಣ್ಣಿಟ್ಟು ಗಡಿಗೆ ತಯಾರು ಮಾಡುವಂಥ ಒಂದು ದೃಶ್ಯ. ಹಾಗೆ ಗಡಿಗೆಯನ್ನು ಮಹಿಳೆ ಮನ್ಯಾಗ ತಿದ್ದುವಂಥ ದೃಶ್ಯ. ಅಂದ್ರೆ ಅವಾಗಿನ ನಮ್ಮ ಗ್ರಾಮಸ್ಥರು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ಹಲವಾರು ಕಸಬುಗಳಿದೆ ಗ್ರಾಮೀಣದಲ್ಲಿ. ಅದು ಒಂದು ನಾವು ಇಲ್ಲಿ ಮಾದರಿಯಾಗಿ ನಾವು ಇಲ್ಲಿ ಅದನ್ನು ನಿರ್ಮಾಣ ಮಾಡೀವಿ. ಮುಂದೆ ಹೋದಾಗ ಅವ್ರಿಗೆ ಬೇಕಾದಂಥ ಹೈನಿಗಾಗಲಿ ಎಮ್ಮೆ ಹೀಗೆ ಹಸುಗಳನ್ನು ಸಾಕಿಕೊಂಡು ತಮ್ಮ ದಿನನಿತ್ಯ ಜೀವನಕ್ಕೆ ಏನು ಬೇಕಾಗುತ್ತೆ ಅದನ್ನು ತಾವೇನ ರೂಢಿಸ್ಕೊಳ್ತಿದ್ರು. ಅವಾಗ ಗ್ರಾಮದಲ್ಲಿ ಪಿಂಜಾರ ಮನೆ ಅಂತಂದು ಗಾದಿ ಮಾಡುವಂಥದ್ದು. ಆವಾಗ ನಮ್ಮ ಹಳೆ ಕಾಲದ ಪದ್ಧತಿ ಇದೆ ಗಾದಿ. ಅದನ್ನು ಹೊಲಿಯುವಂಥದ್ದು ಕಾರ್ಯದಲ್ಲಿ ನಿರತರಾಗಿರ. ಅದನ್ನು ಹ ಹಳ್ಳಿಯನ್ನು ಹಿಂಜುವಂಥದ್ದು ಅದನ್ನು ಕಾರ್ಯದಲ್ಲಿ ಇನ್ನೂ ಕೆಲಸ ಇದೆ ಅದರಲ್ಲಿ. ಅದಕ್ಕೆ ಆವಾಗಿನ ನಮ್ಮ ಹಳೆಯ ಪದ್ಧತಿ ಕಿರಾಣಿ ಅಂಗಡಿ, ತಕ್ಕಡಿಯನ್ನು ತೂಕೊಂಡು ಗ್ರಾಮದಲ್ಲಿ ಅವನ್ನೆಲ್ಲ ದವಸ ಧಾನ್ಯಗಳನ್ನು ಮತ್ತು ತರೋದು ತೊಗೊಳೋದು ಎಲ್ಲ ಮಹಿಳೆಯರು ಆ ತೂಗಿ ತಕ್ಕಡಿಯನ್ನು ತೂಗಿ ಮ ಅಲ್ಲಿ ಹೆಣ್ಮಕ್ಳಿಗೆ ಹಾಕೋದು. ಇದು ಕುರುಬರ ಮನೆ, ಕಂಬಳಿ ನೇಯತಕ್ಕಂಥದ್ದು. ಆನಂತರ ಮುಂದೆ ಇಲ್ಲಿ ಭತ್ತ ಕುಟ್ಟೋದಾತು, ಅಕ್ಕಿ ಕುಟ್ಟೋದಾತು, ಜೋಳ ಕುಟ್ಟೋದು, ಅವ್ರ ಮನೆಗೆ ಏನು ಬೇಕಾದ ಪದಾರ್ಥಗಳನ್ನು ದವಸ ಧಾನ್ಯಗಳನ್ನು ಕುಟ್ಟುವ ಕಾರ್ಯದಲ್ಲಿ ಮಹಿಳೆಯರು ತೊಡಗಿದ್ದಾರೆ.
ಈ ಬ್ಯಾಸ್ಗೆ ಟೈಮ್ನಲ್ಲಿ ನಮ್ಮ ಬಿಡುವಿನ ವೇಳೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಾವ್ಗೆ, ಗುಳಿಗೆ ಅದನ್ನೆಲ್ಲ ತಯಾರು ಮಾಡುವಂಥ ದೃಶ್ಯ. ಆದ್ರೆ ಅದೇ ಅಂತೆ ಬ್ಯಾಸ್ಗೆ ಟೈಮ್ನಾಗ ಕೂತ್ಕೊಂಡು ಹುಲಿ ಮನೆ ಆಟ ಆಡೋದು, ಅವ್ರು ಕೂತ್ಕೊಂಡು ನೋಡೋಂಥ ದೃಶ್ಯ. ಮಲೆನಾಡು, ರೈತರ ಮನೆ, ಬಳೆಗಾರ ಮನೆ. ರೈತರ ಮನೆ, ನಾ ರೈತರ ಮನೆ ಕೂತ್ಕೊಂಡು ಬೆ ಬಿಡುವಿನ ವೇಳೆಯಲ್ಲಿ ಮಾತುಕತೆ ಮಾಡುವಂಥ ದೃಶ್ಯ. ಅಗಸರ ಮನೆ ಬಟ್ಟೆ ಒಗೆಯುವಂಥ ದೃಶ್ಯ ಇದು. ನಮ್ಮ ಹಳ್ಳಿಗಾಡಿನಲ್ಲಿ ಬಯಲು ಸೀಮೆಯಲ್ಲಿ ಹಗ್ಗ ತಯಾರು ಮಾಡುವಂಥದ್ದು, ಹಗ್ಗ ನೇಯುವಂಥದ್ದು ಕುಟುಂಬ ಸಮೇತ. ಒಟ್ಟು ಕಾಯಕದಲ್ಲಿ ನಿರತರಾಗಂಥ ಗ್ರಾಮೀಣ ಪ್ರದೇಶದ ಒಂದು ಸೊಗಡಿದು. ನಮ್ಮೂರು ಶಾಲೆ ಇದು. ಮಾಸ್ತರ ಪಾಠ ಹೇಳ್ತಿರ್ತಾರೆ, ಮಕ್ಕಳು ಕೇಳ್ತಿರ್ತಾರೆ, ಕೆಲವೊಬ್ರು ಪ್ರಶ್ನೆಗಳನ್ನು ಉತ್ತರಗಳನ್ನು ಕೇಳ್ತಿರ್ತಾರೆ. ನಾವು ಒಂದು ಐವತ್ತು ಜನ ಕೆಲಸಗಾರರು, ಮೇನೆಲ್ಲ ನಾವು. ನನ್ನ ಜೊತೆಗೆ ಅಶೋಕ್ ಅಂತಂದು, ನಂತರ ಸೋಮಶೇಖರ್ ಅಂತಂದು, ಮಂಜು ಅಂತಂದು, ನಂತರ ಕಟ್ಟಡಕ್ಕೆ ಮುಚ್ಚಿಗೆಂಡಿ ಅಂತಂದು, ಬೇರೆ ಬೇರೆ ಎಲ್ಲ ಹಲವಾರು ಕಾರ್ಮಿಕರು ನಮ್ಮ ಜೊತೆ ಕೆಲಸ ಮಾಡ್ಕೊಂಡು ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರುವಾಗಿ ಮೊನ್ನೆ ಜನವರಿ ಇಪ್ಪತ್ತೊಂಬತ್ತಕ್ಕೆ ಉದ್ಘಾಟನೆ ಲೋಕಾರ್ಪಣೆಗೊಂಡೈತೆ ಇದು. ಆನಂತರ ಒಂದು ಇಪ್ಪತ್ತು ದಿನ ಆಯ್ತು ಈಗ ಶುರುವಾಗಿ. ಇದು ಅಧ್ಯಕ್ಷರು ಅಂದ್ರೆ ಕೆ ವಿ ಹಂಚಿನಾಳ್ ಅವರು ಭಾಳ ಮಹದಾಶಯ ಇದು. ನಂತರ ನಾವು ಟಿ ಬಿ ಸೊಲ್ವಕ್ನವರು ಶಿಷ್ಯಂದಿರು. ಅವ್ರು ಮಾಡ ಮೊದಲು ಇಲ್ಲಿ ಅವ್ರು ಮಾಡಿದ್ದು ಅವ್ರು ಮಾಡಿದ್ದನ್ನು ಪುನಃ ಅದು ಈಗ ಪೋಳಿ ಬಿದ್ದು ಆನಂತರ ಎಲ್ಲ ಇದು ಕೆಟ್ಟೋಗಿ ಹಾಳಾಗಿತ್ತು. ಮತ್ತು ಪುನರ್ ನಿರ್ಮಾಣ ಮಾಡಲಿಕ್ಕೆ ಕೆ ವಿ ಹಂಚಿನಾಳ್ ಅವರ ಶ್ರಮ ಇದರಲ್ಲಿ ಭಾಳ ದೊಡ್ಡದೈತೆ ಅಂತಂದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಇಲ್ಲಿ ಸುಕ್ಷೇತ್ರದ ಜನತೆಯ ಆಸೆ ಮತ್ತು ಅವ್ರು ಬಂದ ಮೇಲೆ ಇಲ್ಲಿ ಒಳ್ಳೊಳ್ಳೆ ಕೆಲಸಗಳು ಆಗಿದ್ದಾವೆ. ಅದನ್ನು ಮನಸ್ಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ, ಅವ್ರಿಗೆ ಹಾರೈಕೆ ಮಾಡ್ತೀನಿ ಅಂತ ಒಳ್ಳೆ ಕೆಲಸಕ್ಕಾಗಲಿ ಅಂತ.
ಕ್ಷೇತ್ರದಲ್ಲಿ ಮತ್ತೇನಾದ್ರು ಈ ತರದ ಕೆಲಸಗಳು ಕಾರ್ಯಕ್ರಮ ಸರ್?
ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳು ಅದ ಅಂದ್ರೆ ಮೊನ್ನೆ ಇದರಿಂದ ಯಾವುದೇ ಸರ್ಕಾರದ ಸಹಾಯಧನ ಇನ್ನೂವರೆಗೆ ಸಿಕ್ಕಿಲ್ಲ.
ಹ್ಮ್.
ಅಂದ್ರೆ ಬರ್ತಕ್ಕಂಥ ದೇವಸ್ಥಾನದ ಆದಾಯದಲ್ಲಿ ಇದನ್ನು ಬೃಹತ್ತಾಗುವ ಸುಮಾರು ಒಂದು ಮೂರು ಎಕರೆ ಜಾಗದೊಳಗಿದೆ.
ಗೊತ್ತಿಲ್ಲ. ಹ್ಮ್.
ಮೂರು ಎಕರೆ ಜಾಗದೊಳಗೆ ವಿಸ್ತೀರ್ಣದಲ್ಲಿ ಇದನ್ನು ವೀರಭ ವೀರಭದ್ರೇಶ್ವರ ಉದ್ಯಾನವನ ನಿರ್ಮಾಣ ಮಾಡಿವಿ. ಅದಕ್ಕೆ ಅದಕ್ಕೆ ಪೂರ್ಣ ಸಹಕಾರ ಕಮಿಟಿ ಸದಸ್ಯರು, ಅಧ್ಯಕ್ಷರ ಜೊತೆಗೆ ಹೊಂದಾಣಿಕೆ ಇಟ್ಕೊಂಡು ಈ ಒಂದು ಪೂರ್ಣ ಪ್ರಮಾಣ ಅಂದ್ರೆ ಇದರ ಪೂರ್ಣ ಪ್ರಮಾಣ ಅನ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಇದು ಗಾರ್ಡನ್ ಆರಂಭ ಹಂತ ಅಷ್ಟ, ಅಂತ್ಯ ಇಲ್ಲ. ಯಾವಾಗಲೂ ಮಾಡ್ತಾ ಇರ್ಬೇಕಾಗತ್ತೆ ಇದನ್ನು. ಇದು ಇನ್ನು ನಿರಂತರವಾಗಿ ನಡೀತಾ ಇರ್ತೈತಿ. ಅದು ಇನ್ನು ಮುಂದೆ ಇಲ್ಲಿ ನಿಮಗೆ ಹೋದಂಗೆಲ್ಲ ಬೇರೆ ಬೇರೆ ಅದಾವೆ, ನೀವು ಬರ್ತೀರಿ ಅಂದ್ರೆ ಅಲ್ಲಿ ಹೋಗಿ.
ಎಷ್ಟು ಇದರಲ್ಲಿ ಇದು ಆದಾಯದಲ್ಲಿ
ಇದು ಒಂದು ಸನೇಕ ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಸನೇಕ ಅಂದಾಜು. ಹ್ಞೂ ಹ್ಞೂ. ಇದು ನಮ್ಮ ಚಿಕ್ಕ ಮಕ್ಕಳಿದ್ದಾಗ ಗರ್ಜಿ ಗಮ್ಮತ್ತು ಅಂತ ಬರ್ತೈತೆ ಅವಾಗ ಹಳ್ಳಿ ಒಳಗೆ. ಹ್ಞೂ ಅದ್ರೊಳಗೆ ಚಿತ್ರಣ ಬರ್ತೈತೆ. ಆ ಚಿತ್ರಣನ ಎಕ್ಸ್ಪ್ಲೇನ್ ಮಾಡ್ಕ್ಯಂತ ಇದು ಹಿಂಗೆ ಒಡ್ರನಾಗ ಬಂದಳು ಹೀಗೆಲ್ಲ ಬೇರೆ ಕಥೆಯನ್ನು ಹೇಳ್ಕೊಂಡು ತನ್ನ ಮಕ್ಕಳಿಗೆ ಖುಷಿ ಆಗಲಿಕ್ಕೆ ಏನಾದ್ರು ಒಂದು ಕತೆ ಹೇಳಿ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಅದ್ರ ಜೊತೆಗೆ ಅಜ್ಜ ಮೊಮ್ಮಕ್ಕಳು ಹೀಗೆಲ್ಲ ಕರ್ಕೊಂಬಂದು ಹಳ್ಳ್ಯಾಗ ತೋರ್ಸೋಂಥದ್ದು ಅವಾಗ ವಾಡಿಕೆ ಇತ್ತು. ಅದನ್ನು ನಾವು ಇಲ್ಲಿ ಸಂಕ್ಷಿಪ್ತವಾಗಿ ಚಿತ್ರಣವನ್ನು ಮಾಡಿದ್ದೀವಿ.
ಸುಮಾರು ಒಂದು ಐವತ್ತು ಜನರದ್ದು ಕೆಲಸ ಇದೆ.
ಐವತ್ತು ಜನ ಟೀಮ್. ಹ್ಞೂ ರೀ.
ಹ್ಮ್. ಅಂದ್ರೆ ಈ ಕ್ಷೇತ್ರ ಬಿಟ್ಟು ಮತ್ತೆ ಬೇರೆ ಯಾವ್ದಾದ್ರು ಕ್ಷೇತ್ರದಾಗ ಏನೋ ಕೆಲಸ ಮಾಡಿದ್ರ ಸರ್?
ಹ್ಞೂ, ಬೇರೆ ಕಡೆ ಮಾಡೀವಿ. ಅಂದ್ರೆ ನಮ್ಮ ನೇತೃತ್ವದಲ್ಲ, ನಮ್ಮ ಸೊಲ್ಬಕ್ನವರ ಜೊತೆಗೂಡಿ ಅಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀವಿ ನಾವು.
ಹಾಂ. ನಿಮ್ದು ಏನಾದ್ರು ಒಂದು ಟೀಮ್ ಇದೆಯಾ ಸರ್?
ಹಾಂ, ಟೀಮ್ ಇದೆ ನಮ್ಮದು.
ಹ್ಮ್ ಹ್ಮ್.
ಹ್ಞೂ, ಅಂದ್ರೆ ನಾವು ಮೂಲ ನನ್ನ ವೃತ್ತಿ ಕಾಸ್ಟ್ಯೂಮ್ ಡಿಸೈನರ್, ಬಯಲಾಟದ ಕಾಸ್ಟ್ಯೂಮ್ ಡಿಸೈನರ್. ಮತ್ತು ಅದ್ರ ಜೊತೆಗೆ ಇದನ್ನು ಸಹ ಅಲ್ಪ ಸ್ವಲ್ಪ ಗೊತ್ತಿರೋದಕ್ಕೆ ಕಾಸ್ಟ್ಯೂಮ್ ಎಲ್ಲ ಮಾಡ್ಕೊಂಡು ಪ್ಲ್ಯಾನ್ ಎಲ್ಲ ಗೈಡ್ ಎಲ್ಲ ಮಾಡಿಕೊಂಡು ಇದನ್ನು ಒಂದು ಹಂತಕ್ಕೆ ತರಲಿಕ್ಕೆ ಹೇಳಿದಲ್ಲ ರೀ.
ಹ್ಮ್.
ಕೆ ವಿ ಹಂಚನಾವರು ಪೂರ್ಣ ಸಹಕಾರ ಕೊಟ್ಟಿದ್ದಕ್ಕೆ ಇದು ಸಹಕಾರಗೊಂಡೈತೆ. ಆವಾಗ ದನದ ದೊಡ್ಡಿ ಒಳಗೆ ಆಕಳ ಹಾಲು ಹಿಂಡ್ಬೇಕಾರೆ ಕರವನ್ನು ಬಿಟ್ಟು ಇದನ್ನು ಮಾಡುವಂಥದ್ದು.
ಹ್ಮ್.